ನಮಸ್ಕಾರ ವೀಕ್ಷಕರೇ, ಜನತಾ ಟೈಮ್ಸ್ ಸೆವೆನ್ಗೆ ಸ್ವಾಗತ. ನಾನು ಮೇಘ್ನಾ. ಎಂಕೆ ಹುಬ್ಬಳ್ಳಿ ಸರ್ಕಾರಿ ಆಸ್ಪತ್ರೆಗೆ ಬೇಕಿದೆ ಬಿಗ್ ಟ್ರೀಟ್ಮೆಂಟ್. ಹೌದು, ಬೆಳಗಾವಿ ಜಿಲ್ಲೆಯ ಕಿತ್ತೂರು ತಾಲೂಕಿನ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಬರುವ ಎಂಕೆ ಹುಬ್ಬಳ್ಳಿಯ ಸರ್ಕಾರಿ ಆಸ್ಪತ್ರೆಗೆ ಅದ್ಯಾಕೋ ಏನೋ ಗೊತ್ತಿಲ್ಲ, ಸಮಸ್ಯೆಗಳ ಕೋಪವಾಗಿ ಮಾರ್ಪಟ್ಟು ಈ ಆಸ್ಪತ್ರೆಗೆ ಟ್ರೀಟ್ಮೆಂಟ್ ಕೊಡುವ ಪರಿಸ್ಥಿತಿ ಬಂದೋಗಿದೆ. ಮೇಲ್ನೋಟಕ್ಕೆ ಮಾತ್ರ ಟ್ವೆಂಟಿ ಫೋರ್ ಇಂಟು ಸೆವೆನ್ ಸೇವೆ ಒದಗಿಸುವ ಈ ಸರ್ಕಾರಿಗೆ ಪೂರ್ಣ ಪ್ರಮಾಣದ ಸರ್ಕಾರಿ ನರ್ಸ್ಗಳು ಹಾಗೂ ಸಿಬ್ಬಂದಿಗಳು ಇಲ್ಲ. ಇನ್ನೊಂದು ಕಡೆ ತಾತ್ಕಾಲಿಕವಾಗಿ ಕಾರ್ಯನಿರ್ವಹಣೆ ಮಾಡುವ ನರ್ಸ್ಗಳ ಹುದ್ದೆ ಹಾಗೂ ಗ್ರೂಪ್ ಡಿ ಹುದ್ದೆಗಳು ಖಾಲಿ ಇರುವ ಕಾರಣ ರಾತ್ರಿ ವೇಳೆ ಸರ್ಕಾರಿ ಆಸ್ಪತ್ರೆ ಖಾಲಿ ಇರುತ್ತದೆ. ಇನ್ನೊಂದು ಕಡೆ ಇರುವ ಇಲ್ಲಿ ಚಾಲಕರ ಹುದ್ದೆ ಖಾಲಿ ಇರುವ ಕಾರಣ ಆಂಬುಲೆನ್ಸ್ ಅನ್ನು ಕಿತ್ತೂರಿಗೆ ಕಳಿಸಿದಾರಂತೆ. ಮತ್ತೊಂದು ಕಡೆ ಈ ಸರ್ಕಾರಿ ಆಸ್ಪತ್ರೆಗೆ ಸೂಕ್ತ ದಾಖಲೆಗಳೇ ಇಲ್ಲದೆ ಇದಕ್ಕೆ ವ್ಯಾರಂಟಿ ಹಾಗೂ ಗ್ಯಾರಂಟಿ ಇಲ್ಲದಂತಾಗಿದೆ. ಈ ಸರ್ಕಾರಿ ಆಸ್ಪತ್ರೆಗೆ ಬರುವುದಕ್ಕೆ ಇರುವ ಮುಖ್ಯ ರಸ್ತೆಯನ್ನು ಬರೀ ಕಲ್ಲು ಮಿಶ್ರಿತ ಮಣ್ಣನ್ನು ಹಾಕಿಸಿ ಸುಮ್ಮನಾಗಿರುವ ಕಾರಣ ಸಮರ್ಪಕವಾಗಿ ರಸ್ತೆ ಇಲ್ಲದೆ ವಾಹನ ಸವಾರರು ತಿಣುಕಿ ತಿಣುಕಿ ಬರುವ ಪರಿಸ್ಥಿತಿ ಬಂದಿದೆ. ಇಷ್ಟೇ ಅಲ್ಲದೆ ಈಗಾಗಲೇ ಉದ್ಘಾಟನೆ ನಿಂತಿರುವ ಇಂದಿರಾ ಕ್ಯಾಂಟೀನ್ನ ಕಚ್ಚಾ ವಸ್ತುಗಳು ಈ ಆಸ್ಪತ್ರೆಯ ಆವರಣಕ್ಕೆ ಹಾಕಿದಾರಂತೆ. ಇಷ್ಟೆಲ್ಲ ಸಮಸ್ಯೆಗಳು ಕೋಪವಾಗಿರುವ ಈ ಎಂಕೆ ಹುಬ್ಬಳ್ಳಿ ಸರ್ಕಾರಿ ಆಸ್ಪತ್ರೆಗೆ ಸಾರ್ವಜನಿಕರ ಮನವಿ ಮೇರೆಗೆ ನಮ್ಮ ನ್ಯೂಸ್ ಸಮೂಹ ರಾಜ್ಯ ಉಪ ಸಂಪಾದಕ ಬಸವರಾಜ್ ಅವರು ಭೇಟಿ ಕೊಟ್ಟು ಇಲ್ಲಿಯ ಸಮಸ್ಯೆಗಳ ಬಗ್ಗೆ ಸಮಗ್ರವಾಗಿ ವರದಿ ತಯಾರಿಸಿ ಸಾರ್ವಜನಿಕರು ಹಾಗೂ ರೋಗಿಗಳ ಸಮಸ್ಯೆಗಳನ್ನು ಆಲಿಸಿ ವೈದ್ಯರ ಅಭಿಪ್ರಾಯ ಸಂಗ್ರಹ ಮಾಡಿ ಬೆಳಗಾವಿ ಜಿಲ್ಲೆಯ ಆರೋಗ್ಯ ಅಧಿಕಾರಿಗಳು ಆದ ಡಾಕ್ಟರ್ ಈಶ್ವರಪ್ಪ ಗಡಾದವರ ಗಮನಕ್ಕೆ ತೆಗೆದುಕೊಂಡು ಬಂದು ಬೆಳಕು ಚೆಲ್ಲುವ ಕೆಲಸ ಮಾಡಿದ್ದಾರೆ.
ಆ, ಮೂರು.
ಮೂರು.
ಹ್ಮ್.
ಮ- ವೈದ್ಯರಿದ್ದಾರೆ?
ವೈದ್ಯರು ಇದ್ದಾರೆ.
ಓಕೆ.
ಒಬ್ರು ಆಯುಷ್ ಡಾಕ್ಟರ್ ಇರ್ಬೇಕಾಗಿತ್ತು.
ಓಕೆ.
ಅವರು ಸದ್ಯಕ್ಕೆ ಡೆಪ್ಯುಟೇಷನ್ ಹೋಗಿದ್ದಾರೆ.
ಓಕೆ.
ಆ ವೈ- ಇದು ನರ್ಸಿಂಗ್ ಆಫೀಸರ್ ಮೂರ್ ಜನ ಇರ್ಬೇಕಾಗಿತ್ತು, ಒಬ್ರು ಇದ್ದಾರೆ.
ಒಬ್ರಿದ್ದಾರೆ. ಮತ್ತೆ ಗ್ರೂಪ್ ಡಿ ಮೇಡಮ್?
ಗ್ರೂಪ್ ಡಿಗಳು ಇಬ್ರೇ ಇರೋದು.
ಓಕೆ.
ಅವರು ಅವರು ಮೇಲ್ ಡಾಕ್ಟರ್ಸ್ ಇದ್ದಾರೆ, ಮೇಲ್ ಗ್ರೂಪ್ ಡಿ ಇದ್ದಾರೆ.
ಓಕೆ.
ಫಿಮೇಲ್ ಗ್ರೂಪ್ ಡಿ ಇಲ್ಲ.
Okay, temporary.
Temporary, ಮೂರು ಜನನು ಟೆಂಪರರಿ.
ಮತ್ತೆ ಆಂಬ್ಯುಲೆನ್ಸ್ ಏನೋ ಸಮಸ್ಯೆ
ಆಂಬ್ಯುಲೆನ್ಸ್ ಇದ್ದಿದ್ದು ಕ- ಕಿತ್ತೂರಿಗೆ ವರ್ಕಿಂಗ್ ಇದೆ.
ಓಕೆ, ಇದು ಆ, ಚಾಲಕರು ಇಲ್ಲ ಆಂಬ್ಯುಲೆನ್ಸ್?
ಆಂಬ್ಯುಲೆನ್ಸ್ ಡ್ರೈವರ್ ಇಲ್ಲ.
ಓಕೆ, ಮತ್ತೆ ಕ್ಲೀನಿಂಗು ಎಲ್ಲ ಇದೆ, ಹೆಂಗಿದೆ ಮೇಡಮ್?
ಹ್ಮ್. ಅದಕ್ಕೇನು ತೊಂದರೆ ಇಲ್ಲ. ಹ್ಮ್ ಹ್ಮ್ ಹ್ಮ್.
ಏನ್ ತೊಂದರೆ ಇಲ್ಲ. ಒಟ್ಟಾರೆ ಸಿಬ್ಬಂದಿಗಳು ಮತ್ತೆ ಸ್ವಲ್ಪ ಅಲರ್ಟ್ ಮಾಡೋದು ಒಳ್ಳೇದು.
ಹ್ಮ್, ಹೌದು.
ಓಕೆ, ಹೇಗಿದೆ ಮೇಡಮ್ ಪೇಷಂಟ್ಗಳು ತುಂಬಾ?
ಪೇಷಂಟ್ ಲೋಡ್ ತುಂಬಾನೇ ಜಾಸ್ತಿ ಇದೆ. ಈಗ ಒಂದು ತಿಂಗಳಿಂದ ಆಯ್ತು, ನೂರು ನೂರ್ ಮೇಲೆ ದಿನಾಗ್ಲೂ ಒನ್ ಫಿಫ್ಟೀನ್ ಒನ್ ಟ್ವೆಂಟಿ ತನಕನೂ ಡೈಲಿ ಇದ್ದೇ ಇದೆ.
ಹಾ. ಓಕೆ.
ಸೋಮವಾರ ಅಂತೂ ತುಂಬಾನೇ ರಶ್ ಇರುತ್ತೆ.
ಓಕೆ, ಗರ್ಭಿಣಿ ಹೆಣ್ಮಕ್ಳುಗಳು ಸಂ- ಸಂಖ್ಯೆನೂ ಜಾಸ್ತಿ ಇದೆ.
ಹ್ಮ್. ಆ, ಅದನ್ನು ಹಾ, ಇದೇನೆ.
ಹೌದಾ?
ಹ್ಮ್.
ಒಟ್ಟಾರೆ ಇದಕ್ಕೆ ಸಾಕಷ್ಟು ಉಪಯೋಗ ಆಗುತ್ತೆ, ಇದಕ್ಕೆ ಸಿಬ್ಬಂದಿಗಳು ಕೊರತೆ ಇದೆ.
ಹೌದು ರೀ.
ಇಲ್ಲ, ಟ್ರೀಟ್ಮೆಂಟ್ ಎಲ್ಲ ಚೆನ್ನಾಗಿ ಕೊಡ್ತಾವ್ರ? ಏನ್ ತೊಂದರೆ ಇಲ್ಲ? ಹೌದಾ? ರಾತ್ರಿ ಹೊತ್ತು ಏನೋ ಸಮಸ್ಯೆ ಇದೆಯಾ ಇಲ್ಲಿ? ಹಾ.
ರಾತ್ರಿ ಒಂದ್ ಸ್ವಲ್ಪ ಸಮಸ್ಯೆ ಐತಿ.
ಏನ್ ಸಮಸ್ಯೆ ಇದೆ?
ಏನ್ ಇಲ್ರಿ.
ಹಾ, ಹೇಳಿ, ಏನ್ ಸಮಸ್ಯೆ ಇದೆ?
ಏನಿಲ್ರಿ, ಅಲ್ಲಿ ಡಾಕ್ಟರ್.
ಅದೇ ಹೇಳಿ.
ಹಾ.
ಅದನ್ನೇ ಮಾಡಕ್ ಬಂದಿದ್ವಿ, ಹೇಳಿ. ರಾತ್ರಿ ಹೊತ್ತು ಏನ್ ಸಮಸ್ಯೆ ಇದೆ ಆ ಕಡೆ ನೋಡಿ.
ए, कौन भी ऐसा आए तो इमरजेंसी को कोई ऐसा डिलीवरी का पेशेंट के लिए कोई चाहिए।
ಹಾ. ಓಕೆ. ಓಕೆ, ನೈಟ್?
हाँ। हाँ, नाइट में।
ಒಬ್ರು ಸಿಬ್ಬಂದಿಗಳು ಇರಲ್ಲ?
उतना तो कुछ मालूम नहीं मेरे को, हमें तो कुछ ज्यादा आते हैं नहीं, ಕನ್ನಡ ನಮ್ಗೆ ಬರಂಗಿಲ್ರಿ.
ಓಕೆ. ಕನ್ನಡ ಮಾತಾಡಿ. ಹೌದಾ?
ಹ್ಮ್.
ಒಟ್ಟಾರೆ ಸಿಬ್ಬಂದಿಗಳು ಬೇಕು.
हाँ।
ಡಾಕ್ಟರ್ಸ್ ಬೇಕು ನೈಟ್ ಹೊತ್ತು.
हाँ।
ಓಕೆ.
ಇನ್ನಾದರೂ ಈ ಎಂಕೆ ಹುಬ್ಬಳ್ಳಿ ಸರ್ಕಾರಿ ಆಸ್ಪತ್ರೆಗೆ ಸೌಲಭ್ಯಗಳ ಟ್ರೀಟ್ಮೆಂಟ್ ಸಿಗುವುದೇ ಎಂಬುದು ಕಾದು ನೋಡಬೇಕಾಗಿದೆ. Bureau report, Janata Times seven, Belagavi.